ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru. ಮೈಸೂರಿನಲ್ಲಿ ಮೊದಲ ಬಾರಿಗೆ ಸಂಕೀರ್ಣ ಮಹಾಪಧಮನಿಯ TAVI ಚಿಕಿತ್ಸೆಯನ್ನು, ಅಂದರೆ walls in walls in valves, ಕವಾಟದಲ್ಲಿ ಕವಾಟದಲ್ಲಿ ಕವಾಟ ಯಶಸ್ವಿಯಾಗಿ ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ನಡೆಸಲಾಗಿದೆ. ಮೈಸೂರು, 18 ಜನವರಿ 2025. ಅತ್ಯಂತ ಸಂಕೀರ್ಣವಾದ ಮತ್ತು ಅಪರೂಪದ ಟ್ರಾನ್ಸ್ ಕ್ಯಾಥೆಟರ್ ಮಹಾಪಧಮನಿಯ ಕವಾಟ ಅಳವಡಿಕೆ ಚಿಕಿತ್ಸೆಯನ್ನು ಮೈಸೂರಿನಲ್ಲಿ ಒಂದೇ ರೋಗಿಗೆ ಮೂರನೇ ಬಾರಿ ಅಳವಡಿಸುವಲ್ಲಿ ಸಾಧನೆ ಮೆರೆದಿದ್ದಾರೆ. ಅವಾಂಟ್ ಬಿಕೆಜಿ ಆಸ್ಪತ್ರೆಯಲ್ಲಿ ಕವಾಟದಲ್ಲಿ ಕವಾಟದಲ್ಲಿ ಕವಾಟ ಅಳವಡಿಕೆಯನ್ನು ಜೀವರಕ್ಷಕ ಕನಿಷ್ಠ ಆಕ್ರಮಣಕಾರಿ ಕಾರ್ಯವಿಧಾನದಿಂದ ಡಾಕ್ಟರ್ ರಾಜಗೋಪಾಲ್ ಜೆ, ಮುಖ್ಯ ಹೃದ್ರೋಗ ಚಿಕಿತ್ಸಕರು ಮತ್ತು ತಂಡ 62 ವರ್ಷದ ರೋಗಿಗೆ ಮೂರನೇ ಬಾರಿಗೆ ಅಳವಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಹಿಂದೆ ರೆಸ್ಟೆನೋಸಿಸ್ ಅನ್ನು ಅಭಿವೃದ್ಧಿಪಡಿಸಿದ ಟೈಫೆಕ್ಸಾ 25 ಕವಾಟದೊಂದಿಗೆ ಬೆಂಟಲ್ ಚಿಕಿತ್ಸೆಗೆ ಒಳಗಾದ ರೋಗಿಯು 2019ರಲ್ಲಿ TAVI ಮೂಲಕ ಮೈವಾಲ್ 24.5 mm ಕವಾಟದೊಂದಿಗೆ ಎರಡನೇ ಕವಾಟವನ್ನು ಅಳವಡಿಸಲಾಗಿತ್ತು. ಈ ಅದ್ಭುತ ಪ್ರಕರಣದಲ್ಲಿ ಡಾಕ್ಟರ್ ರಾಜಗೋಪಾಲ್ ಜೆ ಅವರು ಮೆಡ್ಟ್ರಾನಿಕ್ಸ್ 26 mm ಕವಾಟವನ್ನು ಯಶಸ್ವಿಯಾಗಿ ಅಳವಡಿಸಿದ್ದಾರೆ. ಈ ಹೊಸ ತಂತ್ರಜ್ಞಾನದ ಮೂಲಕ ಶಸ್ತ್ರಚಿಕಿತ್ಸೆ ಇಲ್ಲದೆ ರೋಗಿಗೆ ಹೊಸ ಜೀವನವನ್ನು ಕೊಟ್ಟಂತಾಗಿದೆ. ಈ ಸಾಧನೆಯು ಹೃದಯದ ಆರೈಕೆಯಲ್ಲಿ ಗಮನಾರ್ಹ ಪ್ರಗತಿಯನ್ನು ಪ್ರತಿನಿಧಿಸುತ್ತದೆ ಎಂದು ಡಾಕ್ಟರ್ ರಾಜಗೋಪಾಲ್ ಜೆ ಅವರು ತಿಳಿಸಿದರು.
ಅಲ್ಲಿ ವ್ಯಾಲ್ವ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಸೊ ಈ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡ್ರೆ ಆ ವ್ಯಾಲ್ವ್ ಚೆನ್ನಾಗಿ ಹಿಡ್ಕೋಬೋದು. ಈ ವ್ಯಾಲ್ವಲ್ಲಿ ಏನು ಅಡ್ವಾಂಟೇಜ್ ಅಂದರೆ, ಮೆಡಿಸಿನ್ಸ್ ಅಷ್ಟೇನು ಇದಿಲ್ಲ. ಅಂದರೆ ಬ್ಲಡ್ ಥಿನ್ನರ್ಸ್ ತೊಗೋಬೇಕು. ಇವಾಗ ಓಪನ್ ಹಾರ್ಟ್ ಸರ್ಜರಿ ಮಾಡಿದ್ಮೇಲೆ ಬ್ಲಡ್ ಥಿನ್ನರ್ಸು ಕಂಪಲ್ಸರಿ ತೊಗೋಬೇಕಾಗುತ್ತೆ. ಆ ಲೆವೆಲ್ ನೋಡಬೇಕು, INR, ಅದೆಲ್ಲ ಪ್ರಾಬ್ಲಮ್ ಇಲ್ಲ ಈ ವ್ಯಾಲ್ವಲ್ಲಿ. ವ್ಯಾಲ್ವ್ ನಾವು ಲೈಫ್ ಸ್ಟೈಲ್ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು, ಈ ವ್ಯಾಲ್ವ್ ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ 10ರಿಂದ 12 ವರ್ಷ ಈ ವ್ಯಾಲ್ವ್ ಚೆನ್ನಾಗಿರುತ್ತೆ.
ನಮಸ್ಕಾರ, ನನ್ನ ಹೆಸರು ರಫೀಕ್ ಖಾನ್ ಅಂತ. ಟ್ರೀಟ್ಮೆಂಟ್ಗೆ ಹಾಸ್ಪಿಟ್ಲಿಗೆ ಬಂದೆ. ನಮ್ಮ ರಾಜ್ಗೋ ಹೊಸ ಹಾಸ್ಪಿಟ್ಲ್.
ಅವಾಂಟ್ BKG.
ಅವಾಂಟ್.
Hospital बाद में पूछती डॉक्टर है।
नहीं, लास्ट टाइम ऐसा हुआ उसको कम से कम एक 200 पेशेंट को भेजा है।